ಸಾವಿರದ ಆರುನೂರ ಹದಿನಾಲ್ಕನೇ ದಿನದ ನಿರಂತರ ಅನ್ನ ದಾಸೋಹ ಕಾರ್ಯಕ್ರಮ. ನಿರ್ಗತಿಕರೊಂದಿಗೆ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ ಯುವಕ ರವಿತೇಜ್. ಕುಡಿದು ಮೋಜು ಮಸ್ತಿ ಮಾಡಿ ಹುಟ್ಟುಹಬ್ಬ ಆಚರಿಸೋದಲ್ಲ, ನಿರ್ಗತಿಕರಿಗೆ ಒಂದು ಹೊತ್ತಿನ ಊಟವನ್ನ ದಾನ ಮಾಡಿ, ವೃದ್ಧರಿಗೆ ಅನ್ನ ಸಂತರ್ಪಣೆ, ಶಾಲಾ ಮಕ್ಕಳಿಗೆ ನೋಟ್ಬುಕ್ಗಳನ್ನು ವಿತರಣೆ ಮಾಡಿ, ದುಂದುವೆಚ್ಚ ಮಾಡೋ ಯುವಕರಿಗೆ ಕಿವಿಮಾತನ್ನ ಹೇಳಿದ್ದಾರೆ ರವಿತೇಜ್. ಈ ಮೂಲಕ ಎಲ್ಲರಿಗೂ ಮಾದರಿಯಾಗಲು ಹೊರಟಿದ್ದಾರೆ. ಇನ್ನು ವೃದ್ಧರೊಂದಿಗೆ ಇಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನ ರವಿತೇಜ್ ಆಚರಿಸಿಕೊಂಡಿದ್ದಾರೆ. ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ ವಿತರಣೆ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ದರ್ಗಾ ಜೋಗಹಳ್ಳಿಯ ನಿರ್ಗತಿಕರಿಗೊಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ದರ್ಗಾ ಜೋಗಹಳ್ಳಿಯ ನಿರ್ಗತಿಕರಿಗೊಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ದರ್ಗಾ ಜೋಗಳ್ಳಿಯ ನಿರ್ಗತಿಕರೊಂದಿಗೆ ರವಿತೇಜ್ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದು ಇತರರಿಗೆ ಮಾದರಿಯಾಗಿದ್ದಾರೆ.
ಅಲ್ಲಿ ಬರ ಅಲ್ಲಿ ಬರ ಅಲ್ಲಿ ಬರ ಅಲ್ಲಿ ಬರ ಅಡ್ಡಡ್ಡ ಓಡಾಡ್ಬೇಡ್ರ, ಕಡೆಗೆ ಬಂದ್ಬಿಡ್ರ, ಬರ ಕಡೆಗೆ ಬರ ಬರ್ರ ಕೊಡ ಅವ್ನು ಕೊಡು ಎರಡ ಅದ್ರಾಗೆ ತಗೊಳ್ಳೋ. ತಗೊಂಡು ಇತ್ತು. ನಮಸ್ಕಾರ ಸ್ನೇಹಿತರೆ, ಇಂದು ನಿರಂತರ ಅನ್ನದಾಸೋಹದ ಒಂದು ಸಾವಿರದ ಆರುನೂರ ಹದಿನಾಲ್ಕನೇ ದಿನ. ಇಂದಿನ ವಿಶೇಷ ನಮ್ಮ ಆತ್ಮೀಯರಾದಂಥ ಸಮಾಜ ಸೇವಕರಾದಂಥ ವರುಣ್ ಅವರ ಸಹೋದರ ರವಿತೇಜ ಇವರ ಹುಟ್ಟುಹಬ್ಬದ ಸಂಭ್ರಮ. ಈ ಒಂದು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಮ್ಮ ಈ ಒಂದು ಅನ್ನದಾಸೋಹ ಸಮಿತಿಯೊಟ್ಟಿಗೆ ಬಂದು ಇಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡು ಹಸಿದವರಿಗೆ ಅನ್ನ ನೀಡುವಂಥ ಮೂಲಕ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಪ್ರೋತ್ಸಾಹಿಸುವಂಥ ನಿಟ್ಟಿನಲ್ಲಿ ಅವರಿಗೆ ಏನು ಕಲಿಕಾ ಉಪಕರಣಗಳನ್ನು ನೀಡುವಂಥ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ ಶ್ರೀಯುತ ವರುಣ್, ಸಮಾಜ ಸೇವಕರು ಬಿಡಿಕೆರೆ, ಇವರಿಗೆ ನಮ್ಮ ಅನ್ನದಾಸೋಹ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರೆ, ತಮ್ಮ ಎಲ್ಲ ವಿಶೇಷ ಕಾರ್ಯಕ್ರಮಗಳನ್ನು ಸಮಾಜಮುಖಿಯಾಗಿ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ್ರೆ ತಮ್ಮ ಹುಟ್ಟುಹಬ್ಬಕ್ಕೆ ಒಂದು ಅರ್ಥಪೂರ್ಣವಾಗಿರುತ್ತೆ. ನೀವೆಲ್ಲ ಬಂದು ನಮ್ಮ ಅನ್ನದಾಸೋಹ ಸಮಿತಿಯೊಟ್ಟಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ಶ್ರೀಯುತ ರವಿತೇಜ್ ಹಾಗೂ ಶ್ರೀಯುತ ವರುಣ್ ರವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ, ನಮಸ್ಕಾರ. ಮಲ್ಲೇಶ್ ಅಂತ ಹೇಳ್ಬಿಟ್ಟು.
ನಾನು ಇದು ಎರಡನೇ ವರ್ಷ ಬರ್ತಿರೋದು ಇವನ ಜೊತೆನೇ ಇಲ್ಲಿ ಮಾಡೋಕ್ಕೆ. ನಾವು ಅದು ಹೋದ ಸತಿನೂ ಇಲ್ಲೇ ಮಾಡಿದ್ವಿ ಇವ್ನ ಬರ್ತಡೇ, ಅದಕ್ಕೋಸ್ಕರ ತಿರ್ಗಾ ಈ ಸತಿನೂ ಇಲ್ಲೇ ಮಾಡೋಣ ಅಂತ ಕರ್ಕೊಂಬಂದಿದ್ದೇನೆ. ಸೊ ನಾವು ಅದೇ ಎಲ್ಲರೂ ಅಲ್ಲಿ ಇಲ್ಲಿ ಹೋಗಿ ಮಾಡೋದ್ರ ಬದಲು ಬೇರೆಯವರಿಗೆ ಈ ಥರ ಬಂದು ಊಟ ಮಾ ಹಾಕ್ಸಿ ಅದು ಅವ್ರಿಗೆ ಏನಾನ ಕೊಟ್ಟು ಅದರಲ್ಲಿ ಬರೋ ಇದನ್ನು ತಗೊಂಡ್ರೇ ಸಾಕಾಗೈತೆ. ಬೇರೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಖರ್ಚು ಮಾಡೋದಕ್ಕಿಂತ ಇದೇ ಬೆಸ್ಟು ಅಂತ ಅನಿಸುತ್ತೆ. ಸೊ ನಾವು ಅದನ್ನೇ ಬೇರೆಯವರು ನಾವು ಎಲ್ಲರಿಗೂ ಅದನ್ನೇ ಹೇಳೋದು, ಅಲ್ಲಿ ಇಲ್ಲಿ ಹೋಗಿ ಎಷ್ಟೋ ದುಡ್ಡು ಖರ್ಚು ಮಾಡೋದ್ರ ಬದಲು ಈ ಥರ ಸಣ್ಣ ಪುಟ್ಟನಾದರೂ ಕೆಲಸ ಮಾಡಿದ್ರೆ ಸ್ವಲ್ಪ ನಮಗೂ ಒಳ್ಳೆಯದಾಗುತ್ತೆ, ನಮಗೂ ಒಂದು ಮನ್ಸಿಗೆ ಖುಷಿ ಅನ್ನೋದು ನನ್ನ ಅನಿಸಿಕೆ. Thanks.
ಯುವಕರಿಗೆ ಏನ್ ಹೇಳ್ತೀರಾ? ಇವತ್ತು ಡ್ರಿಂಕ್ಸ್ ಪಾರ್ಟಿ, ಇನ್ನೊಂದು ಪಾರ್ಟಿ, ಮತ್ತೊಂದು ಪಾರ್ಟಿಲಿ ಬರ್ತಡೇ ಆಚರಿಸ್ಕೊಳ್ತಾರೆ. ನೀವು ಇವತ್ತು ಸಮಾಜ ಕೆಲಸ ಮಾಡಿದ್ರೆ ಯುವಕರಿಗೆ ಏನ್ ಹೇಳ್ತೀರಾ?
ಹಾಂ ಅಣ್ಣ, ಅದೇ ಅದು ಇವಾಗ ಆಗ್ತಿರೋದು ಘಟನೆಗಳೆಲ್ಲ ನೋಡ್ತಿದ್ರೆ ಎಲ್ಲ ಕುಡಿದು ಅಲ್ಲಿ ಇಲ್ಲಿ ಹೋಗಿ ಬರೀ ಆ್ಯಕ್ಸಿಡೆಂಟ್ ಅವು ಇವು ಅವೇ ಕೆಲಸನೇ ಜಾಸ್ತಿ ಆಗಿದೆ. ಇವಾಗ ಬೇರೆಯವ್ರ ಜೊತೆ ಹೋಗ್ತಾರೆ, ಅವರು ಸರಿ ಇಲ್ಲ ಹಂಗೆ ಮಾಡ್ತಾರೆ ಅಂತ ಕರ್ಕೊಂಡೋಗಿ ನಾವೇ ಪಾರ್ಟಿ ಮಾಡೋಣ ಬಾ ಅಂತ ಕರ್ಕೊಂಡೋಗಿ ಆಗ್ತಿರೋ ಘಟನೆಗಳು ಬೇಜಾನು ಬರ್ತಾಯಿದೆ ಈ ನಡುವೆ ಅಂತೂ. ಅವೆಲ್ಲ ದೂರ ಮಾಡ್ಸೋಕ್ಕೆ ಇದೇ ಬೆಸ್ಟ್ ಸೊಲ್ಯೂಷನ್. ಅದನ್ನೆಲ್ಲ ಬಿಟ್ಟು ಇದನ್ನೇ ಮಾಡಿಕೊಂಡಿದ್ರೆ ನಮಗೂ ಒಳ್ಳೆಯದು, ಇಡೀ ಇದಕ್ಕೆ ಒಳ್ಳೆಯದು, ಸೊಸೈಟಿಗೂ ಇದೇ ಒಳ್ಳೆಯದು.
ನಿಮ್ಮ ಹೆಸರು?
ಮೋಹನ್ ಗೌಡ.